Hello friends, welcome to S R Digital Information channel. Friends, ನಾವು ನಿಮಗೆ ಇವತ್ತು ಯು ಸಿ ಎಲ್ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಸಿ ಎಸ್ ಸಿ ಥ್ರೂ ನೀವು ಯು ಸಿ ಎಲ್ ಅನ್ನು ಪಡೆದಾಕರೆ ಫೋನ್ ನಂಬರ್ ಹೇಗೆ ಲಿಂಕ್ ಮಾಡುವುದನ್ನು ಫುಲ್ ಇನ್ಫಾರ್ಮೇಶನ್ ಅನ್ನು ನಿಮಗೆ ಪ್ರೊವೈಡ್ ಮಾಡ್ತೀವಿ. So friends, let start the video. ಫಸ್ಟ್ಗೆ ನಿಮ್ದು ಆಧಾರ್ ಸಾಫ್ಟ್ವೇರ್ ಏನಿದೆ ಓಪನ್ ಮಾಡಿ. ಅಲ್ಲಿಂದ ಇ ಸಿ ಎಂ ಪಿ ಏನಿದೆ ಅಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ತರ ನಿಮ್ದು ಆಪರೇಟರ್ I D ಏನಿದೆ ನಿಮ್ದು ಇಲ್ಲಿ ಫಿಲ್ ಮಾಡಿ. ಆಪರೇಟರ್ I D fill ಮಾಡಿದ ನಂತರ ಫ್ರೆಂಡ್ಸ್, ಇಲ್ಲಿ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ ಮಷಿನ್ ನಮ್ಮ ಸರ್ವರ್ ಕೂಡ ಕನೆಕ್ಟ್ ಆಗೋದಕ್ಕೆ. ಓಕೆ ಫ್ರೆಂಡ್ಸ್, ಈಗ ಕನೆಕ್ಟ್ ಆಗಿದೆ. ಇಲ್ಲಿಂದ ನೀವು ನೋಡಬಹುದು ಜಿ ಪಿ ಎಸ್ ಡೀಟೇಲ್ಸ್ ಅಂತ ಇಲ್ಲಿ ಬರ್ತಾ ಇದೆ. ಫ್ರೆಂಡ್ಸ್, ನೀವು ಡೈಲಿ ನಿಮ್ ಸಿಸ್ಟಮ್ ಅನ್ನು ಯಾವಾಗ ಓಪನ್ ಮಾಡ್ತಿರಲ್ಲ ಅವಾಗೆ ಜಿ ಪಿ ಎಸ್ ಅನ್ನು ಕನೆಕ್ಟ್ ಮಾಡಬೇಕು ನಿಮ್ ಸಿಸ್ಟಮ್ ಕೂಡ. ಮಾರ್ನಿಂಗ್ ಅಲ್ಲಿ ಒನ್ ಟೈಮ್ ಮಾಡಿದ್ರು ನಡೆಯುತ್ತೆ. ಈಗ ನಮ್ ಡಿವೈಸ್ ಅನ್ನು ಜಿ ಪಿ ಎಸ್ ಕೂಡ ಕನೆಕ್ಟ್ ಮಾಡೋಣ. ಇಲ್ಲಿ go to the G P S page ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿಂದ ಈ ತರ ನಿಮ್ದು ಪೇಜ್ ಓಪನ್ ಆಗುತ್ತೆ. ಓಕೆ, ಇಲ್ಲಿ start G P S option ಏನಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ದು ಡಿವೈಸ್ ಏನಿದೆ ಕನೆಕ್ಟ್ ಆಗಿರ್ಲಿಕ್ಕಪ್ಪ ಅಂದ್ರೆ ಇನ್ನೊಂದ್ಸರಿ ಅನ್ಪ್ಲಗ್ ಮಾಡಿ, ಇನ್ನೊಮ್ಮೆ ಪ್ಲಗ್ ಮಾಡಿ ಫ್ರೆಂಡ್ಸ್, ವರ್ಕ್ ಆಗುತ್ತೆ. ಒಂದೊಂದು ಟೈಮಲ್ಲಿ ವರ್ಕ್ ಆಗೋದಿಲ್ಲ, ಅದಕ್ಕೆ ಪ್ಲಗ್ ಇನ್ ಮಾಡಿ, ಪ್ಲಗ್ ಔಟ್ ಮಾಡಿ, ಪ್ಲಗ್ ಇನ್ ಇನ್ನೊಮ್ಮೆ ಮಾಡಿ. ಫ್ರೆಂಡ್ಸ್, ಒಂದ್ ಸ್ವಲ್ಪ ವೇಟ್ ಮಾಡಿ, ಜಿ ಪಿ ಎಸ್ ಡಿವೈಸ್ ಏನಿದೆ ಕನೆಕ್ಟ್ ಆಗುತ್ತೆ. ಹಾಗೆ ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಕೂಡ ಮರೆಯಬೇಡಿ. ಇಲ್ಲಿ ನೀವು ನೋಡಬಹುದು ಜಿ ಪಿ ಎಸ್ ಏನೇ ಕನೆಕ್ಟ್ ಆಗಿದೆ. ಇಲ್ಲಿಂದ ನಿಮ್ದು ಲ್ಯಾಂಟಿಟ್ಯೂಡ್, ಲಾಂಗಿಟ್ಯೂಡ್ ಇಲ್ಲಿ ಫೆಚ್ ಆಗುತ್ತೆ. ಅಲ್ಲಿಂದ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಓಕೆ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇಲ್ಲಿ ಮೇಲ್ಗಡೆ ಪ್ರೊಸೆಸ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸಿಂಕ್ರೊನೈಸ್ ಆಪರೇಟರ್ ಡೀಟೇಲ್ಸ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದಾಗರೆ ಈ ತರ ಪೇಜ್ ಓಪನ್ ಆಗುತ್ತೆ. ಫ್ರೆಂಡ್ಸ್, ಇಲ್ಲಿ ಒಂದ್ ಸ್ವಲ್ಪ ಟೈಮ್ ತಗೊಳುತ್ತೆ ಆಪರೇಟರ್ ಡೀಟೇಲ್ಸ್ ಫೈಂಡ್ ಆಗೋದಕ್ಕೆ. ನೀವು ನೋಡಬಹುದು ಇಲ್ಲಿ ಡೀಟೇಲ್ಸ್ ಫೆಚ್ ಆಗಿದೆ ಫ್ರೆಂಡ್ಸ್. ಓಕೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿಂದ ಏನಿದೆ ನಿಮ್ದು ಆಧಾರ್ ಕಾರ್ಡ್ ರಿಜಿಸ್ಟರ್ ಮೊಬೈಲ್ ನಂಬರಿಗೆ ಒ ಟಿ ಪಿ ಬಂದಿರುತ್ತೆ, ಅದನ್ನು ನೀವು ಇಲ್ಲಿ ಎಂಟರ್ ಮಾಡಿ. ಒ ಟಿ ಪಿ ಎಂಟರ್ ಮಾಡಿದ ತಕ್ಷಣ ಇಲ್ಲಿ ಐರಿಸ್ ವೆರಿಫಿಕೇಶನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಐರಿಸ್ ಡಿವೈಸ್ ಫ್ರೆಂಡ್ಸ್ ನಿಮ್ದು ಒಂದೊಂದು ಟೈಮಲ್ಲಿ ವರ್ಕ್ ಆಗ್ಲಿಕ್ಕಪ್ಪ ಅಂದರೆ ಅದನ್ನು ಅನ್ಪ್ಲಗ್ ಮಾಡಿ ಮತ್ತೆ ಪ್ಲಗ್ ಇನ್ ಮಾಡಿ, ವರ್ಕ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು ಫ್ರೆಂಡ್ಸ್, ನಮ್ಮದು ಐರಿಸ್ ಸ್ಕ್ಯಾನರ್ ಏನಿದೆ ಈಗ ಕನೆಕ್ಟ್ ಆಗಿದೆ ಇಲ್ಲಿಂದ. ಓಕೆ, ಇಲ್ಲಿ ನೋಡ್ಬೋದು ನೀವು ಐರಿಸ್ ಸ್ಕ್ಯಾನರ್, ನಿಮ್ದು ಐ ಏನಿದೆ ಸ್ಕ್ಯಾನ್ ಮಾಡಿ. ಓಕೆ, ಅದ್ರ ಮೇಲೆ ಓಕೆ ಅಂತ ಕ್ಲಿಕ್ ಮಾಡಿ. ಓಕೆ ಫ್ರೆಂಡ್ಸ್, ಸಕ್ಸಸ್ಫುಲಿ ನೀವು ಲಾಗಿನ್ ಆಗಿರಿ ಈಗ. ಅಲ್ಲಿಂದ ಫ್ರೆಂಡ್ಸ್ ನೀವು ಇಲ್ಲಿ ಮೇಲ್ಗಡೆ ಲೈವ್ ಸರ್ಕಲ್ ಚೇಂಜ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ ಫ್ರೆಂಡ್ಸ್, ಈ ಥರ ಬರುತ್ತೆ, ಓಕೆ ಅಂತ ಕ್ಲಿಕ್ ಮಾಡಿ. ಇಲ್ಲಿಂದ ಏನಿದೆ ಫ್ರೆಂಡ್ಸ್, ಇಲ್ಲಿ ನೀವು ಕಸ್ಟಮರ್ ಅವ್ರದ್ದು ಆಧಾರ್ ಕಾರ್ಡ್ ನಂಬರನ್ನು ಇಲ್ಲಿ ಫಿಲ್ ಮಾಡಿ. ನೆಕ್ಸ್ಟ್ ಇಲ್ಲಿ ಕ್ಯಾಪ್ಚರ್ ರೆಸಿಡೆಂಟ್ ಏನಿದೆ ಅಲ್ಲ, ನಮ್ಮ ಕಸ್ಟಮರ್ ಅವ್ರದ್ದು ಫಿಂಗರ್ ಪ್ರಿಂಟ್ ತಗೋತಾ ಇಲ್ಲ, ಅದಕ್ಕೋಸ್ಕರ ನಾವು ಐರಿಸ್ ಥ್ರೂ ಅವ್ರದ್ದು ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಕಸ್ಟಮರ್ ಅವ್ರದ್ದು ಐರಿಸ್ ಸ್ಕ್ಯಾನ್ ಮಾಡಿದ್ದೀವಿ. ಇಲ್ಲಿ ಸೆಕೆಂಡ್ ಬಾಕ್ಸಲ್ಲಿ ಏನಿದೆ ನಿಮ್ಮದು ಐರಿಸ್ ಸ್ಕ್ಯಾನ್ ಮಾಡಿ. ಅಲ್ಲಿಂದ ನೆಕ್ಸ್ಟ್ ಫೈಂಡ್ ಆಧಾರ್ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಿ.
ಫ್ರೆಂಡ್ಸ್, ಇಲ್ಲಿ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ ರೆಸಿಡೆನ್ಸ್ ಡೇಟಾ ಕಲೆಕ್ಟ್ ಆಗೋದಕ್ಕೆ. ಒಂದು ಸ್ವಲ್ಪ ಸರ್ವರ್ ಸ್ಪೀಡ್ ಇತ್ತಪ್ಪ ಅಂದರೆ ಜಲ್ದಿ ಫೆಚ್ ಆಗುತ್ತೆ, ಒಂದೊಂದು ಟೈಮಲ್ಲಿ ಸ್ಲೋ ಫೆಚ್ ಆಗುತ್ತೆ. ಒಂದು ಸ್ವಲ್ಪ ವೇಟ್ ಮಾಡಿ. ಓಕೆ, ನಮ್ದು ಇಲ್ಲಿ ಕಸ್ಟಮರ್ ಡೇಟಾ ಏನಿದೆ ಫೆಚ್ ಆಗಿದೆ ಫ್ರೆಂಡ್ಸ್. ಇಲ್ಲಿಂದ ಇಲ್ಲಿ ಕೆಳಗಡೆ ನೀವು ನೋಡ್ಬೋದು ಫೋನ್ ನಂಬರ್ ಏನಿದೆ ಇಲ್ಲಿಂದ ಕರೆಕ್ಷನ್ ಮಾಡ್ಬೋದು. ಇಲ್ಲಿ ಪೆನ್ಸಿಲ್ ಥರ ಮಾರ್ಕ್ ಏನಿದೆ ಅಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೀವೇನಿದೆ ಫೋನ್ ನಂಬರ್ ಇಲ್ಲಿ ಎಂಟರ್ ಮಾಡ್ಬೋದು ಕಸ್ಟಮರ್ ಅವ್ರದ್ದು. ಅಲ್ಲಿಂದ ಫ್ರೆಂಡ್ಸ್ ಫೋನ್ ನಂಬರ್ ಎಂಟರ್ ಮಾಡಿದ ತಕ್ಷಣ ನೀವು ಬೇಕಂದರೆ ಕಸ್ಟಮರ್ ಅವ್ರದ್ದು ಇಮೇಲ್ I D ಕೂಡ ಚೇಂಜ್ ಮಾಡ್ಬೋದು. ಅಲ್ಲಿಂದ ನೆಕ್ಸ್ಟ್ ಅಂತ ಪ್ರೆಸ್ ಮಾಡಿ. ಈ ಥರ ಪೇಜ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿಂದ ನೆಕ್ಸ್ಟ್ ಅಂತ ಮಾಡಿ. ಇಲ್ಲಿ ಫ್ರೆಂಡ್ಸ್ ಮತ್ತೆ ರೆಸಿಡೆನ್ಷಿಯಲ್ ಐರಿಸ್ ನಾವು ಇನ್ನೊಮ್ಮೆ ಕ್ಯಾಪ್ಚರ್ ಮಾಡ್ತಾ ಇದ್ದೀವಿ. ನಿಮ್ಮ ಕೇಸಲ್ಲಿ ನೀವು ಬಯೋಮೆಟ್ರಿಕ್ ಥ್ರೂ ಮಾಡ್ತಿದ್ರೆ ನೀವು ಬಯೋಮೆಟ್ರಿಕ್ ಇಲ್ಲಿಂದ ಕ್ಯಾಪ್ಚರ್ ಮಾಡಿ. ನಾವು ಇಲ್ಲಿ ಐರಿಸ್ ಥ್ರೂ ಮಾಡ್ತಾ ಇದೀವಿ. ಓಕೆ, ಇನ್ನೊಂದ್ಸರಿ ಇಲ್ಲಿಂದ ನಮ್ಮ ಕಸ್ಟಮರ್ದು ಐರಿಸ್ ಕ್ಯಾಪ್ಚರ್ ಆಗಿದೆ. ಇಲ್ಲಿ ವೆರಿಫೈ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ವೆರಿಫೈ ಆಗಿರುತ್ತೆ. ಇಲ್ಲಿಂದ ನೀವು ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಕಸ್ಟಮರ್ ಹೆಸರು ಬಂದಿರುತ್ತೆ. ಅಲ್ಲಿಂದ ನಾವು ಚೇಂಜ್ ಮಾಡಿರೋದು ಮೊಬೈಲ್ ನಂಬರ್ ಕೂಡ ಬಂದಿರುತ್ತೆ. ಅಲ್ಲಿಂದ ನೆಕ್ಸ್ಟ್ ಏನಿದೆ ಇಲ್ಲಿ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಫ್ರೆಂಡ್ಸ್ ಆಪರೇಟರ್ ಅವ್ರದ್ದು ಫಿಂಗರ್ ಪ್ರಿಂಟ್ ಅಥವಾ ಐರಿಸ್ ಎರಡೂ ಕೂಡ ಇಲ್ಲಿಂದ ಕ್ಯಾಪ್ಚರ್ ಮಾಡ್ಬೋದು. ನಾನು ಇಲ್ಲಿ ಫಿಂಗರ್ ಪ್ರಿಂಟ್ ಕ್ಯಾಪ್ಚರ್ ಮಾಡಿದ್ದೀನಿ. ಓಕೆ, ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿಂದ ವೆರಿಫೈ ಆದಮೇಲೆ ಸೇವ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿಂದ ಫ್ರೆಂಡ್ಸ್ ಇಲ್ಲಿ ನಿಮ್ಮದು ಪ್ಯಾಕ್ ಕೋಡ್ ನೀವು ಜನ್ರೇಟ್ ಮಾಡಿರ್ತೀರಲ್ಲ, ಇಲ್ಲಿ ನಿಮ್ಮ ಪ್ಯಾಕ್ ಕೋಡ್ ಏನಿದೆ ಎಂಟರ್ ಮಾಡಿ. ಇಲ್ಲಿ ಪ್ಯಾಕ್ ಕೋಡ್ ಎಂಟರ್ ಮಾಡಿದ ತಕ್ಷಣ ವ್ಯಾಲಿಡ್ ಅಂತ ಅದರ ಮೇಲೆ ಕ್ಲಿಕ್ ಮಾಡಿ. ಓಕೆ, ನಿಮ್ಮ ಪ್ಯಾಕ್ ಕೋಡ್ ಸಕ್ಸಸ್ಫುಲಿ ವ್ಯಾಲಿಡ್ ಆಗಿದೆ. ಓಕೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿಂದ ಪ್ರಿಂಟ್ ರೆಸಿಪ್ಟ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇಲ್ಲಿಂದ ನೀವು ಕಸ್ಟಮರ್ ಪ್ರಿಂಟ್ ಕೂಡ ಕೊಡ್ಬೋದು ಫ್ರೆಂಡ್ಸ್. ಆ ಪ್ರಿಂಟ್ ಏನಿದೆ ಪ್ರಿಂಟ್ ಆದ ತಕ್ಷಣ ಅಟ್ಯಾಚ್ ಡಾಕ್ಯುಮೆಂಟ್ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿಂದ ನೀವು ತೆಗ್ದಿರುವಂಥ ಪ್ರಿಂಟ್ ಮೇಲೆ ಕಸ್ಟಮರ್ ಅವ್ರ ಸಿಗ್ನೇಚರ್ ಮತ್ತು ನಿಮ್ಮ ಸಿಗ್ನೇಚರ್ ಮಾಡಿ. ಇಲ್ಲಿ ಸ್ಕ್ಯಾನ್ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಸ್ಕ್ಯಾನರಲ್ಲಿ ಇಟ್ಟು ಇಲ್ಲಿ ಆಟೋಮೆಟಿಕ್ಕಾಗಿ ಸ್ಕ್ಯಾನ್ ಆಗುತ್ತೆ. ಸ್ಕ್ಯಾನ್ ಆದ ನಂತರ ಇಲ್ಲಿ ನಿಮ್ಮ ಸ್ಕ್ರೀನ್ ಮೇಲೆ ಅದನ್ನು ಬರುತ್ತೆ. ಇಲ್ಲಿ ಒಂದು ಸ್ವಲ್ಪ ವೇಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ಥರ ನಿಮ್ಮದಲ್ಲಿ ಡೀಟೇಲ್ಸ್ ಬರುತ್ತೆ. ನಿಮ್ಮದು ತೆಗೆದಿರುವಂಥ ರಿಸಿಪ್ಟ್ ಏನಿದೆ ಅದ್ರ ಮೇಲೆ ಸಿಗ್ನೇಚರ್ ಮಾಡೋದಾದ್ಮೇಲೆ ಇಲ್ಲಿ ಸೇವ್ ಅಂತ ಮಾಡಿ ಕೆಳಗಡೆ ಸ್ಕ್ಯಾನ್ ಆದ ನಂತರ ಓಕೆ, ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ ಸೇವ್ ಆಗೋದಕ್ಕೆ. ಅಲ್ಲಿಂದ ಸೇವ್ ಆದ ನಂತರ ಫ್ರೆಂಡ್ಸ್ ಇಲ್ಲಿ ನೀವು ಎನ್ರೋಲ್ಮೆಂಟ್ ಫಾರ್ಮ್ ಏನು ತುಂಬಿರ್ತೀರಲ್ಲ ಅದನ್ನು ಕೂಡ ಇಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಸೊ ಅದನ್ನು ಕೂಡ ಇಲ್ಲಿಂದ ಕಸ್ಟಮರ್ ಅವ್ರದ್ದು ಅದ್ರ ಮೇಲೆ ಸಿಗ್ನೇಚರ್ ಮಾಡಿಸಿ, ಹಾಗೆ ಕರೆಕ್ಟ್ ಏನು ಡೀಟೇಲ್ಸ್ ಏನಿದೆ ಅಲ್ಲ ಆಧಾರ್ ಕಾರ್ಡ್ ಮೇಲೆ ಅದನ್ನು ಅಲ್ಲಿ ಫಿಲ್ ಮಾಡಿ, ಮತ್ತು ಅವ್ರು ಚೇಂಜ್ ಮಾಡಿರ್ತಿರುವ ಮೊಬೈಲ್ ನಂಬರ್ ಏನಿದೆ ಅದನ್ನು ಅದರಲ್ಲಿ ಫಿಲ್ ಮಾಡಿ. ಓಕೆ ಫ್ರೆಂಡ್ಸ್, ಇಲ್ಲಿ ನಾವು ಡೀಟೇಲ್ಸ್ ಏನಿದೆ ಎಲ್ಲ ತುಂಬಿದ್ದೀವಿ. ಸೊ ಇಲ್ಲಿಂದ ನಾವು ಸ್ಕ್ಯಾನನ್ನು ಮಾಡ್ತಾ ಇದ್ದೀವಿ. ಇಲ್ಲಿಂದ ನಮ್ದು ಎನ್ರೋಲ್ಮೆಂಟ್ ಫಾರ್ಮ್ ಕೂಡ ಸ್ಕ್ಯಾನ್ ಆಗಿದೆ. ಸೊ ಇಲ್ಲಿಂದ ಸೇವ್ ಅಂತ ಮಾಡೋಣ. ಸೇವ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಟೈಮ್ ತಗೋತ್ತೆ ಸೇವ್ ಆಗೋದಕ್ಕೆ.
ಫ್ರೆಂಡ್ಸ್, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವುದನ್ನು ಕೂಡ ಮರೆಯಬೇಡಿ. ಫ್ರೆಂಡ್ಸ್, ಇಲ್ಲಿಂದ ಎರಡು ಸ್ಕ್ಯಾನ್ ಆಗಿದೆ. ಸೇವ್, ಕಂಪ್ಲೀಟ್ ಪ್ರೊಸೆಸ್ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿ ಎಸ್ ಸಿ ಥ್ರೂ ನಿಮ್ದು ಪ್ಯಾಕ್ ಕೋಡ್ ಹೇಗೆ ಕ್ರಿಯೇಟ್ ಮಾಡುವುದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಇದೇ ರೀತಿ ನಾವು ಡಿಜಿಟಲ್ ಇನ್ಫಾರ್ಮೇಶನ್ ಬಗ್ಗೆ ವಿಡಿಯೋಸ್ ಹಾಕ್ತಾ ಇರ್ತೀವಿ. So friends, don't forget to subscribe our S R Digital Information channel and stay connected with S R Digital Information channel. Thank you, friends.